ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಸಂಡೇ, ವೈಕುಂಠ ಏಕಾದಶಿ. ಬೆಳಗ್ಗೆನೆ ಎದ್ದು ಮನೇಲಿ ಪೂಜೆ ಮಾಡಿ ಇವಾಗ ನಾವು ನಮ್ಮಮ್ಮ ಮನೆಗೆ ಹೊರಟಿದ್ದೀವಿ. ಮಾವ.
ಹಲೋ.
ಅಲೋ, ಸಿಕ್ಕದ್ನಪ್ಪ ಅವನು?
ಸಿಗ್ತಾ
ಇಲ್ಲ, ಅವನೇ ಇಲ್ಲೇ ಅವನು.
ಡಿಕ್ಕಿಗೆ ಹಾಕೊಂಡು.
ಅವನೇ.
ಅವರು ಇವರಮ್ಮ ಕಮಲಾ ಆಂಟಿ ಮೊಮ್ಮಗ. ಅವ್ರ ಹುಡ್ಗಂಗ್ ಸೈಕಲ್ ತಗೊಬಂದು ನಿಲ್ಸಕ್ ಹೇಳಿದೀವಿ.
ಹ್ಮ್, ಸರಿ ಅಮ್ಮ, ಅವ್ನ್ಗೆ ಏನಾನ ಕೊಡ್ಸ್ರಮ್ಮ ತಿನ್ನಕ್ಕೆ.
ಏನು ಕೊಡ್ಸಲ್ಲ.
ಏನು ಕೊಡ್ಸಲ್ಲ.
ಯಾಕೋ ಕೊಡ್ಸಲ್ಲ ನೀವು? ಇವ್ನ್ ಮಾತ್ರ ತಿನ್ಬೇಕು, ಅವ್ನ್ ಬೇಡ.
ಮನೇಲಿ ತಿನ್ಬೇಕು ತಾನೆ?
ಅಲ್ಲ, ಈಗ ಸ್ನಾನ ಮಾಡು ಅಂದ್ರೆ ಮಾಡ್ತಿಲ್ಲ, ಓಡೋಗವ್ನೆ.
ಕಬ್ನ ಮಗ.
ಸರಿಯಪ್ಪ, ಹೋಗ್ಬೇಕು.
ಹುಚ್ಚು ಥರ ಆತಾನೆ ಅವನು. ಇವತ್ತು ಯಶುಗ್ ಬೆಳಗ್ಗೆನೆ ಹೇಳಿದ್ವಿ ನಾವು, ಇಲ್ಲ ನಮ್ಮ ಮಾವನ ಜೊತೆ ಹೋಗು, ಇಲ್ಲ ನಮ್ಮ ಜೊತೆ ಬಸ್ ಸ್ನಾನ ಮಾಡ್ಕೊ, ಇವತ್ತು ಏಕಾದಶಿ ಅಂತ ಹೇಳಿದ್ರೆ ಕೇಳಲಿಲ್ಲ. ಸೊ ಆಟ ಆಡಕ್ಕೆ ಹೋಗಿದ್ದ ಭಾನುವಾರ ಅಂತ ಆಟ ಆಡೋ ಜಾಗದಲ್ಲೇ ಹೋಗಿ ತಕೊ ಬಂದಿದ್ದೀವಿ. ಇವಾಗ ನಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಿದ್ದೀವಿ. ನಾನು, ನಮ್ಮ ಪತಿ ದೇವರು, ನಮ್ಮ ಇಬ್ಬರು ಸುಪುತ್ರರು, ಇಷ್ಟು ಜನ ಹೋಗ್ತಾ ಇದ್ದೀವಿ. ಶುಭ ಅವರೇ, ಹಾಯ್ ಮಾಡಿ. ಇವಾಗ ಊರಿಗೆ. ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ನಾವು ಬರೋ ವಿಷಯ. ಸುಮ್ಮನೆ ಹಂಗೆ ಇವತ್ತು ಶಾಪ್ ಆಷಾಢ ಅಲ್ವಾ, ಸಂಡೇಸ್ ಕ್ಲೋಸ್ ಮಾಡ್ತಾ ಇದ್ದೀವಿ. ಇವಾಗ ಸ್ವಲ್ಪ ಮನೇಲಿರೋಣ ಅಂತ. ಅದಕ್ಕೆ ಇವತ್ತು ಹೆಂಗೂ ಫ್ರೀ ಇತ್ತು. ಮತ್ತು ಸುಬ್ಬು ಮುಡಿ ಫಂಕ್ಷನ್ ಇದೆಯಲ್ಲ, ಸೊ ಅದಕ್ಕೆ ಎಲ್ಲರಿಗೂ ಹೇಳ್ಬಿಟ್ಟು ಬಂದ್ಬಿಡೋಣ ಹಂಗೆ ಹೋಗಿ ಅಂತ. ನಮ್ಮಮ್ಮ ಹಂಗೆ ಹೇಳಿಲ್ಲ ಎಸ್ಪೆಷಲಿ. ಸೊ ಹೇಳ್ಬಿಟ್ಟು ಬಂದ್ಬಿಡೋಣ ಅಂತ. ಓ.
ಶ್ರೇಯವರೆಲ್ಲ ಹೋದ್ರ?
ಹ್ಞೂ.
ಸ್ಕೂಲ್ಗೆ ಹೋದ್ರು.
ಸ್ಕೂಲ್.
ಭಾನುವಾರ ಯಾವ ಸ್ಕೂಲು? ಅದಕ್ಕೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ನ ಅದಕ್ಕೆ ರೆಕಾರ್ಡ್ ಮಾಡೋಣ ಅಂತ ಶೇರ್ ಮಾಡ್ತಾ ಇದ್ದೀವಿ. ಅಯ್ಯೋ ಸುಬ್ರಾಯಿ, ಸುಬ್ರಾಯ.
ನಮ್ಮಪ್ಪ.
ಸುಬ್ಬುದೊಂದು ಕಾಮಿಡಿ ಏನಂದ್ರೆ, ನಮ್ಮ ಅತ್ತೆ ಮಾವ ಅವನಿಗೆ ನಿಮ್ಮಪ್ಪ ಬಂದ್ರು ನೋಡು, ನಿಮ್ಮಪ್ಪ ಬಂದ್ರು ನೋಡು ಅಂತ ಹೇಳ್ತಾರಲ್ಲ, ಅವನು ನಮ್ಮಪ್ಪ ಅಂತ ಫಿಕ್ಸ್ ಆಗಿಲ್ಲ, ನಿಮ್ಮಪ್ಪ ನಿಮ್ಮಪ್ಪ ಅಂತ ಫಿಕ್ಸ್ ಆಗ್ಬಿಟ್ಟವ್ನು. ಯಾರ ಅವ್ರು ಬಂದ್ರೆ ಸಾಕು, ಇವನು ನಿಮ್ಮಪ್ಪ ಬಂದ ನಿಮ್ಮಪ್ಪ ಬಂದ ಅಂತ ಹೋಯ್ತಾನೆ. ಆ ಥರ ಫಿಕ್ಸ್ ಆಗ್ಬಿಟ್ಟವ್ನು ನಮ್ಮ ಸುಬ್ಬು. ಅಲ್ಲ ಜನ? ಇಲ್ಲ, ಇಲ್ಲ, ಜೀನ್ಸ್ ಪ್ಯಾಂಟ್ ಹಾಕಿದ್ದೆಮ್ಮ ನೀನು? ಅಣ್ಣ ಜೀನ್ಸ್ ಪ್ಯಾಂಟ್ ಹಾಕಿಲ್ಲ.
ಸೂಪರ್ ಆಗವ್ನೆ, ಸೂಪರ್.
ಬನ್ನಿ, ಹೋಗ್ಬಿಟ್ಟು ಬರೋಣ. ಇವತ್ತು ಸುಬ್ಬು ಹೀರೋ ಅಂತ ಕಮೆಂಟ್ ಮಾಡ್ಬಿಡಿ ಎಲ್ಲರೂ. ಹೀರೋ ನಮ್ಮ ನೀನು?
ಜುಟ್ಟು ಬಿಟ್ಕೊಂಡು ನೋಡ್ರಿ, ಅದು ಜುಟ್ಟು ಬೇರೆ.
ಉಪ್ಪಿ ಉಪ್ಪಿ ಸ್ಟೈಲ್. ನೀನು ಒಂದು 10 ದಿನನ ಎಕ್ಸಾಕ್ಟ್ ಆಗಿ.
ಅದಕ್ಕೆ.
ಮುಡಿ ಕೊಡೋಕ್ಕೆ.
ಅದಕ್ಕೆ ಒಂದು ಫೋಟೋ ಗೀಟೋ ಇಡಿಸ್ಬೇಕು ನಿಮಗೆ.
ಇವತ್ತು ಎಷ್ಟನೇ ತಾರೀಕು ಮಮ್ಮಿ?
6.
ಏನು ನಾಷ್ಟ ಮಾಡ್ತೀನ ಇಲ್ಲ?
ಇಲ್ಲ ಅಂತ ತಿನ್ನಲ್ಲ ಬಿಡು.
ಇನ್ನೆಲ್ಲಿ ತಿನ್ನಿಸ್ಲಿ?
ಅವ್ನಿಗೆ ಇಷ್ಟ ಇಲ್ಲ ಇಲ್ಲಿ. ಅಲ್ಲೆಲ್ಲಾದ್ರೂ ಒಂದು ಇಡ್ಲಿ ಕೊಡ್ಸಿದ್ರೆ ಸಾಕು.
ಬೇಡ ನಡಿಯಮ್ಮ.
It doesn't like Mandarati hotel.
ಆಮೇಲೆ ಇವತ್ತು ವೆಜ್ಜು.
ಪ್ಯೂರ್ ವೆಜ್ ಇವತ್ತು.
ಗೊತ್ತು ಗೊತ್ತು.
ಆಮೇಲೆ ಫಿಕ್ಸ್ ಆಗ್ಬಿಟ್ಟು ಆಮೇಲೆ ನಮ್ಮ ತಲೆ ಕೆಡಿಸ್ಬೇಡ.
ಅವನೇನೋ ಮೈಂಡಲ್ಲಿ ಫಿಕ್ಸ್ ಆಗೋದ್ರೆ ಅದು ಸಿಗೋರ್ಗೂ ಅಳ್ತಾನೆ. ಅದಕ್ಕೆ ಇವಾಗಲೇ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿದ್ವಿ. ನಮ್ಮ ಚುಬ್ಬುಗ್ ಬೇಕಾದ್ರೆ ಹಣ್ಣು, ತರಕಾರಿ, ಹಣ್ಣು, ಕಾಳುಗಳಲ್ಲೇ ಜೀವನ ಮಾಡಿಸ್ಬೋದು.
ಬಿಡು.
ನಮ್ಮ ಯಶುಗ್ ಹಂಗಲ್ಲ.
ಮಧ್ಯಾಹ್ನ ಎಲ್ಲರೂ ನೂಡಲ್ಸ್ ಕೊಡಿಸ್ಬಿಡು.
ಹ್ಞೂ, ಆಯ್ತು. ಬಾಯ್ ಮಾಡ, ತರಲೆ ತರ ಆಡ್ಬೇಡ. ಯಾಕೆ ಇಲ್ದೆ? ಆ ಸುಬ್ಬ, ಯಾಕೆ ಇಲ್ದಿದ್ ನೀನು? ಡೀಸೆಲ್ ಹಾಕ್ಸಕ್ಕೆ, ಡೀಸೆಲ್ ಹಾಕ್ಸಕ್ಕೆ ಇಲ್ದ? ಈ ಕಡೆ ತಿರ್ಗುವ, ಕಾಸು ಕೊಟ್ಬಿಟ್ ಬಾ ನೀನೆ. ಅಯ್ಯೋ, ಇಟ್ಕೋ ಇಟ್ಕೋ, ನಾನು ಹಾಕ್ತೀನಿ. 100 ರೂಪಾಯಿ ತೆಕ್ಕೊಟ್ಟು. ಬೇಡ ಬೇಡ. ಅಲ್ಲೇ ಇರು, ಅಲ್ಲೇ ಇರು ನೀನು, ಇಲ್ಲೇ ಇರಬೇಕು. ಬರಂಗಿಲ್ಲ ನೀನು ನಮ್ಮ ಕಾರ್ಗೆ. ಆಯ್ತಾ, ಹಾಕ್ಸಾಯ್ತಾ? ತರ್ಲೆ.
ಇಲ್ಲ.
ಏ, ಅಲ್ಲಿ ಕುತ್ಕೋತಾನಂತೆ, ತೆಗಿ.
ಯಾಕೋ?
ಸೊ ಗೈಸ್, ಫೈನಲಿ ನಾವು KRS ಹತ್ರ ರೀಚ್ ಆಗಿದ್ದೀವಿ. ನನ್ನ ಮಕ್ಳಿಗೆ ಎಳ್ನೀರು ಜಾಸ್ತಿ ರೂಢಿ ಮಾಡಿಬಿಟ್ಟಿರೋದು. ಸೊ ಅದಕ್ಕೆ ಬಂದಾಗೆಲ್ಲ ಜಾಸ್ತಿ ಅದೇ. ನೋಡಿ, ಇಲ್ಲಿ ಹಿಂದೆಗಡೆ ಎಳೆ ಗುನ್ಬದನೆಕಾಯಿ ಚೆನ್ನಾಗೈತೆ. ಅಂದರೆ ಯಾರೂ ಕೊಡಲ್ವಂತೆ. ಏನು ಮಾಡೋದು? ಕೊಡ್ತಾರೇನೋ ತಗೊಳ್ಳೋಣ ಅಂತ ಕೇಳಿದೆ, ಬಟ್ ಅವ್ರು ಇಲ್ಲ, ಮಾರ್ಕೆಟ್ ಹಾಕೋದು ಅಂತ ಹೇಳಿದ್ರು. ಚೆನ್ನಾಗೈತಾ ಪಾಪ? ಅವರಿಬ್ಬರು ಅಲ್ಲಿ ಕುಡಿತಾರೆ. ನಮ್ಮ ಯಶು ಬಂದಾಗಂತೂ ಮಸ್ಟ್ ಆ್ಯಂಡ್ should ಈ ರೋಡಲ್ಲಿ ಹೋಗಲೇಬೇಕು. ಅವ್ನಿಗೆ ಈ ರೋಡ್ ನೋಡೋಕೆ ತುಂಬ ಇಷ್ಟ. ನಾವು ಹೈವೇನಲ್ಲಿ ಹೋದರೆ ಅವ್ನು ಕೋಪ ಮಾಡ್ಕೊಂಡು ಕುತ್ಕೊಬಿಡ್ತಾನೆ ಆ ಥರ. ಸೊ ಈ ರೋಡಲ್ಲಿ ಕರ್ಕೊಂಡು ಹೋದರೆ ಒಂಥರ ಪೀಸ್ಫುಲ್ ಆಗಿರುತ್ತೆ, ನನಗೂ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯವ್ರು ರೋಡ್ ಚೆನ್ನಾಗಿದೆ ಅಂತ ಹೈವೇಲಿ ಕರ್ಕೊಂಡು ಹೋಗೋರು. ಬಟ್ ಈ ಸರಿ ಸ್ವಲ್ಪ ಫೋರ್ಸ್ ಮಾಡಿ ಇಲ್ಲೇ ಕರ್ಕೊಂಡು ಹೋದ್ವಿ. ನಮ್ಮ ಸುಬ್ಬುಗಂತೂ ಎಳ್ನೀರು ತುಂಬ ಇಷ್ಟ. ನಾನೊಂದು ಸರಿ, ಅವ್ರ ಅಪ್ಪ ಒಂದು ಸರಿ ಕುಡಿಸಿ ತಂಪು ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀವಿ.
ಆ್ಯಂಡ್ ಅದಾದಮೇಲೆ ಅಲ್ಲೇ ರೋಡಲ್ಲಿ ಒಂದು ಡಾಲ್ಫಿನ್ ಬೇಕ್ರಿ ಇದೆ. ಸೊ ಅಲ್ಲಿ ನಮ್ಮ ಅಮ್ಮ ಮನೆಗೆ ಸ್ವೀಟ್ಸು, ಮಕ್ಕಳಿಗೆ ಸ್ನ್ಯಾಕ್ಸು ಅದೆಲ್ಲ ತಗೊಂಡು ಅಲ್ಲಿಂದ ನಮ್ಮಮ್ಮನ ಮನೆಗೆ ಒಂದು 20 to 30 minutes journey ಅಂತಲೇ ಹೇಳ್ಬೋದು. ಸೊ ರೋಡ್ ನೋಡ್ಬೋದು ಎಷ್ಟು ಗ್ರೀನಾಗಿ ಚೆನ್ನಾಗಿದೆ ಅಂತ. ಇದು ಮಡಿಕೇರಿ ರೋಡು. ಸೊ ಅಲ್ಲಿ ಹೋದ್ಮೇಲೆ ನಮ್ಮಮ್ಮ ಮನೇಲಿ ಯಾರಿಗೂ ಗೊತ್ತಿರಲಿಲ್ವಲ್ಲ, ನಾರ್ಮಲ್ ಅವ್ರ ಮನೇಲಿ ಏನು ಅಡುಗೆ ಮಾಡಿದ್ರು ಅದನ್ನು ಊಟ ಮಾಡಿಕೊಂಡು, ಮತ್ತು ಯಶುಗಂತ ನಮ್ಮಣ್ಣ ಹೋಟ್ಲಲ್ಲೆಲ್ಲ ತಗೊಬಂದು ಕೊಟ್ಟ, ಅದೆಲ್ಲ ತಿಂದ್ಕೊಂಡು ಮತ್ತು ವಾಪಸ್ ಬರುವಾಗ ಇದೇ ಇರುತ್ತಲ್ಲ ಅಮ್ಮನ ಮನೆಗೆ ಹೋದ್ಮೇಲೆ ಅರಿಶಿನ ಕುಂಕುಮ ತಗೊಂಡು ಅಲ್ಲಿಂದ ಮನೆಗೆ ಆವತ್ತಿನ ಸಂಜೆನೇ ವಾಪಸ್ ಬಂದ್ವಿ. ನಮ್ಮಮ್ಮಂಗೂ ಹುಷಾರಿರಲಿಲ್ಲ, ಬನ್ನಿ ಹೋಗೋಣ ಜೊತೆಲೇ ಅಂತ ಕರೆದೆ. ಇಲ್ಲ, ಸುಬ್ಬು ಫಂಕ್ಷನ್ಗೆ ಒಟ್ಟಿಗೆ ಬರ್ತೀನಿ, ಸ್ವಲ್ಪ ಕೆಲಸಗಳಿದೆ ಅಂತ ಹೇಳಿ ನಮ್ಮಮ್ಮ ಕಳಿಸ್ಬಿಟ್ರು. ಸೊ ಅಲ್ಲಿಂದ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಮತ್ತೆ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಿರೋದು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ನಮ್ಮ ಮಾವ ಅವರ ಅಣ್ಣನ ಮನೆಗೆ ಇನ್ವೈಟ್ ಮಾಡಿಬಿಟ್ಟು ಬರೋಕ್ಕೆ ಅಂತ ಹೋಗ್ತಾಯಿದ್ವಿ. ಸೊ ಇದು ಬಂದು ನಾನು ಹಳೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ಲೈಕ್ ನಮ್ಮ ಮಾವ ತೆಂಗಿನ ಸಸಿಗಳನ್ನ ಒಟ್ಲು ಬಿಟ್ಟಿದ್ದಾರೆ, I mean ಪ್ಲ್ಯಾಂಟ್ಗೆ ಪಾಟ್ ಮಾಡಿದ್ದಾರೆ ಅಂತ. ಸೊ ಅದನ್ನು ನೋಡಿ ಒಬ್ಬರು ನನ್ನ ವ್ಲಾಗ್ ನೋಡಿ ನರ್ಸರಿಯವರು ಅದು ಗಿಡಗಳನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ರು. ಸೊ ಅದನ್ನು ಹಾಕ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ಸೊ ಅದೇ ಟೈಮಲ್ಲಿ ನಾನು, ನಮ್ಮ ಅತ್ತೆ, ನಮ್ಮ ಮನೆಯವರು, ಸುಬ್ಬು ನಾಲ್ಕು ಜನನು ನಮ್ಮ ದೊಡ್ಡ ಮಾವ ಅವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. Hello everyone, welcome back. ಈಗ ಆಲ್ರೆಡಿ ಒಂದು ಕ್ಲಿಪ್ಪಿಂಗ್ ನೋಡಿದ್ರಲ್ಲ, ಆ ಕ್ಲಿಪ್ಪಿಂಗ್ ಬಂದು ನಾನು ಲಾಸ್ಟ್ ವಿಡಿಯೋ ಮಾಡಿದ್ದೆ, ನಮ್ಮ ಮನೆಯಲ್ಲಿ ನಮ್ಮ ಮಾವ ತೆಂಗಿನ ಸಸಿ ಒಟ್ಲು ಬಿಟ್ಟಿದ್ದಾರೆ ಅಂತ ಅಲ್ವಮ್ಮ? ಅವರು ಆರೋಳಿಯವರು, ನರ್ಸರಿಯವರು. ನಾನು ವಿಡಿಯೋ ನೋಡಿ ಆ ತೆಂಗಿನ ಸಸಿ ವ್ಯಾಪಾರ ಮಾಡ್ಕೊಂಡು ಬಂದು ನಮ್ಮ ಮನೇಲಿ ಹಾಕೊಂಡು ಹೋಗ್ತಿರೋದು ಇವತ್ತು. So thank you so much. ಯಾರು ಚಂದ್ರಮ್ಮ ಅವರು, ನರ್ಸರಿಯವರು, ಆರೋಳಿ. ಸೊ ನಿಮ್ಗೆ ಏನಾದರೂ ಬೇರೆ ಬೇರೆ ಪ್ಲ್ಯಾಂಟ್ಸ್ ಬೇಕಂದರೆ ನರ್ಸರಿಗೆ ಹೋಗಿ ವಿಸಿಟ್ ಮಾಡ್ಬೋದು. ಆರೋಳಿಲಿ ಇರೋದಂತೆ. ಕರೆಕ್ಟಾಗಿ ಹೆಸರು ಗೊತ್ತಿಲ್ಲ ನನಗೆ ನರ್ಸರಿದು, ಕೇಳ್ಬಿಟ್ಟು ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಬೇಕಿದ್ದರೆ ಒಂದ್ಸರಿ ಏನು ವಿಸಿಟ್ ಮಾಡಿ ಆಯಿತಾ. ನಮ್ಮ ಅಷ್ಟೇ ಇದು ಆರ್ಗ್ಯಾನಿಕ್ ಕೋಕೋನಟ್ ಪ್ಲ್ಯಾಂಟ್ಸ್ ಏನಿದೆ ಅದನ್ನೆಲ್ಲ ಅವರೇ ತಗೋತಾ ಇದ್ದಾರೆ, ಎಲ್ಲ ಬಲ್ಕಾಗಿ ತಗೋತಾ ಇದ್ದಾರೆ ಅಲ್ವಮ್ಮ? ಎಲ್ಲ ಒಂದೇ ಸರಿ ಸೇಲ್ ಆಯಿತು. Thank you. ನನ್ನ ವ್ಲಾಗಿನ ನಮ್ಮ ಮಾವೊಂದು ಪ್ಲ್ಯಾಂಟ್ ಸೇಲ್ ಆಗಿರೋದು. ನಂಗೆ ಇವಾಗ ಕಮಿಷನ್ ಕೊಡ್ತಾರೆ ಗಂಡ.
ಆಯ್ತು.
ಓಕೆ ಗೈಸ್, ಇವತ್ತು ನಾವು ಹೋಗ್ತಾ ಇದ್ದೀವಿ. ನಮ್ಮ ಸುಬ್ಬುದು ಮುಡಿ ಫಂಕ್ಷನ್ ಇದೆ ಮಂಗಳವಾರ. ನಮ್ಮೂರಲ್ಲಿ ಹಬ್ಬ, ಊರ ಹಬ್ಬ ಇದೆ. ಜೊತೆಗೆ ನಮ್ಮದು ಮುಡಿ ಫಂಕ್ಷನ್ ಸುಬ್ಬುದು ಇಟ್ಕೊಂಡಿರೋದ್ರಿಂದ ನಮ್ಮ ಅಮ್ಮ ಅವರ ಅಕ್ಕಂಗೆ ಹೇಳ್ಬಿಟ್ಟು ಬರೋಕೆ ಹೋಗ್ತಾ ಇದ್ದೀವಿ. I mean ನಮ್ಮ ಮಾವ ಅವ್ರ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ, ಅತ್ತಿಬೆಲೆಗೆ ಹೋಗ್ತಾ ಇದ್ದೀವಿ. ಸೊ ಹಾಗೆ ವ್ಲಾಗ್ ಮಾಡೋಣ ಅಂತ ಶಾಪ್ಗೆ ಹೋಗಿಲ್ಲ ನಿನ್ನೆ, ಒಂದು ಮಧ್ಯಾಹ್ನ ಮೇಲೆ ಹೋಗಿದ್ದೆ. ಇವತ್ತು ಬೇಗ ಬಂದರೆ ಒಂದು ಸಾಯಂಕಾಲದ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕೆಲಸಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅವ್ರವ್ರಿಗೆ ಎಲ್ಲ ಕೆಲಸ ವಹಿಸ್ಬಿಟ್ಟಿದ್ದೀವಿ. ಇವಾಗ ಅವ್ರ ಮನೆಗೆ ಹೋಗಿ ಕರೆದ್ಬಿಟ್ಟು ಬರೋಣ ಅಂತ ಅಷ್ಟೇ. ಹೌದಮ್ಮ? ನಮ್ಮ ಅತ್ತೆ ನೋಡಿ ಹಿಂಗೆ ಮದುವೆಗೆ ಹೋಗಂಗೆ ರೆಡಿ ಆಗ್ಬಿಟ್ರು.
ಮದ್ವೆಗೇನೆ ಇದು ಸಿಂಪಲ್ ಸೀರೆ ಅಲ್ಲ, ರೇಷ್ಮೆ ಸೀರೆ ಅಲ್ಲ ಇದು.
Soft silk.
ಓ, ಇಲ್ಲೇ ಅಲು ನೀನು ಆಯ್ ಮಲು.
ಹಾಯ್.
ನನ್ನ ಮಗ ಇವತ್ತು ಹೊಸ ಬಟ್ಟೆ ಹಾಕೊಂಡು, ಯಾಕಂದ್ರೆ ಒಂದು ಏರ್ಸ್ ಇನ್ನೊಂದು ಮುಡಿ ಕೊಟ್ಬಿಡ್ತೀವಲ್ಲ, ಒಂದಷ್ಟು ಫೋಟೋಸ್ ತೆಗಿಯೋಣ ಅಂದ್ಬಿಟ್ಟು ಹೊಸ ಬಟ್ಟೆ ಹಾಕಿ ರೆಡಿ ಮಾಡಿದ್ದು. ಆ ಮಗ ಎಕ್ಸೈಟ್ ಆಗ್ಬಿಟ್ಟು ರವಿಚಂದ್ರನ್ ಅಂತ ಅವರೆಲ್ಲ ಕೂದ್ಲು ಕಿದ್ರು ಕೊಟ್ಟಿರೋದಕ್ಕೆ. ಹೌದಾ ಚುಬ್ಬು?
ರವಿಚಂದ್ರನ್.
ಒಂದಷ್ಟು ಫೋಟೋಸ್ ಪೋಸ್ ಕೊಟ್ಟವನೆ, ಅದನ್ನ ಅಟ್ಯಾಚ್ ಮಾಡ್ತೀನಿ ನೋಡಿ. ನೀವು ನೋಡ್ಬಿಟ್ಟು ಬರೋಷ್ಟರಲ್ಲಿ ನಾವು ಅತ್ತಿ ಬೆಲೆಗೆ ಹೋಗಿರ್ತೀವಿ. ನಮ್ಮ ಯಜಮಾನ್ರು ಫುಲ್ ಫಾಸ್ಟಾಗಿ ಓಡಿಸ್ತಾರೆ.
ಹೌದಮ್ಮ.
ಹೋಗಮ್ಮ ಹೋಗಮ್ಮ.
ಯಾರನ್ನ? ನೀನ್ ಸುಮ್ ಕುತ್ಕೊಳ್ಳ ಮೊದ್ಲು, ಮಾತಾಡ್ಬೇಡ. ಏ, ನೀನ್ ಸುಮ್ ಕುತ್ಕೋ. ನೀನ್ ಕುಕ್ಕೋ ಕರ್ಮ. ನಾನ್ ಯಾಕೆ ಕುಕ್ಕೋಬೇಕು?
ಮಾಮಿ ಕೂತಿದ್ದಿಲ್ಲ.
ಮಾಮಿಗೆ ಹೋಯ್ತಿದ್ವಿ.
ಮಾಮಿಗೆ ಹೋಯ್ತಿದೀವಿ ಅಂತ ಯಾರು
ನಾನು ಕೂತಿದ್ದೀನಿ ಮಾಮಿಗೆ.
ತಾತನ ಮನೆಗಮ್ಮ ಹೋಯ್ತಾ ಇರೋದು.
ಯಾಕೆ?
ನಿಂದು ಮುಡಿ ಐತಲ್ಲ, ಅದಕ್ಕೆ ಹೇಳ್ಬಿಟ್ ಬರಕ್ಕೆ ಬನ್ರಿ ಅಂತ ಹೇಳ್ಬಿಟ್ ಬರೋಣ. ಒಂದು
ಸುಮ್ಮನೆ ಕುಕ್ಕೊಳ್ಳೆ, ನಾನು ಓದ್ತಿದ್ದೀವಿಲ್ಲ.
ಸುಮ್ಮನೆ ಕುತ್ಕೊಳ್ಳೋಣ, ಹೋಗಕ್ಕೂ ಬಿಡಲ್ಲ. ನಮ್ಮ ಅತ್ತೆನಂತೂ ಹೆಂಗ್ ಹೆಂಗ್ ಬೈತಾನೆ ಅಂದ್ರೆ. ಮೌನಮ್ಮ.
ಓ, ಎಷ್ಟು ಚೆನ್ನಾಗ.
ಎಣ್ಣೆ ತಂದಿದ್ದ ಸಾಕು.
ಹೇಳ್ತಾ ಇರೋದು.
ಹಾಕಿದ್ವು ಒಂದ್ ಐದಾರು ಗಿಡ ಬಂದಿತ್ತು.
ಆ ತಳ್ಬಿಟ್ಟ ಅದಕ್ಕೆ, ತಳ್ಬಿಟ್ಟ ಅದಕ್ಕೆ ತಗೊಂಡು.
ತಳ್ಬಾರ್ದು ತಂಗಮ್ಮ.
ತಂಗಿ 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 ತಂಗಿ.
ಎಲ್ಲ ಕರ್ಮಣ್ಣ ನೋಡ್ಸ್ಬಿಟ್ರು ಇದು.
ನೀನು ನನ್ ಚೆನ್ನಾಗಿರೋದಿದೆಲ್ಲ ನಿಮ್ಮತ್ತೆ ನೋಡಮ್ಮ, ಪಾಟಲ್ಲಿ ಹಾಕವ್ರೆ.
ಹ್ಞೂ, ನಮ್ಮಕ್ಕ.
ಅದನ್ನ ಸ್ವಲ್ಪ ಬೇರೆ ಬೆಳೆದ್ಮೇಲೆ ಆಮೇಲೆ
ಭೂಮಿಗೆ ಹಾಕೋದು. ಸೊಪ್ಪು ಚೆಲ್ಲಿದಿರ ಇಲ್ಲಿ.
ರಾತ್ರಿ ಬಗ್ಲುತ್ತದೆ ಇದು ನಾಯಿ.
ಯಾರು ಬಂದ್ರು ಬೊಗಳುತ್ತಾ ಇಲ್ಲ ಅದು.
ಯಾರೋ ನೋಡಿದಿರ ಅನ್ಕೊಂಬಿಟ್ಟಿರ್ತದೆ.
ನೋಡಿ, ನಮ್ಮನೇಲಿ ಹಾಕ್ಸಂಗ್ ಮೆಣಸಿನ್ಕಾಯಿ ಗಿಡ, ಹುಳ್ಳಿಕಾಯಿ ಗಿಡ, ಅಲಸಂದೆ ಗಿಡ. ಏನು ಎಲ್ಲ ಬಿಡೋದೇನು ಇದು? ನೀರುಳ್ಳಿ ಬೀಜನಾ? ಬೀಜ ಅದ್ರದ್ದು ನಾರು ಸಿಗುತ್ತಾ ಈರುಳ್ಳಿ? ಹೌದಾ? ಅದೇನದು?
ಈರುಳ್ಳಿನೇ ಹಾಕಿರೋದು.
ಮೊಳಕೆ ಬಂದಿರ್ತದಲ್ವ ಈರುಳ್ಳಿ, ಅದನ್ನೇ ಹಾಕೋದು.
ಹ್ಞೂ, ಇದೇನದು?
ಅದು ಬೆಳ್ಳುಳ್ಳಿ.
ಈರುಳ್ಳಿ ಬೀಜ ಸಿಗ್ತದೆ ತಾನೆ?
ಬೀಜನೂ ಸಿಗ್ತದೆ, ಆದ್ರೆ ನಾಲ್ಕು ಹಾಕಿದ್ರು, ಅದ್
ಹ್ಮ್.
ನೋಡಮ್ಮ, ಬೆಳ್ಳುಳ್ಳಿನೂ ಹಾಕವ್ರೆ.
ಬಂದಿಲ್ಲ ಮತ್ತೆ.
ಇಲ್ಲ.
ಇಲ್ಲಿ ಏಕಾಯ್ತಲ್ಲ,
ಇದು ಬೆಳ್ಳುಳ್ಳಿ.
ಇದು.
ಇದು ಬೆಳ್ಳುಳ್ಳಿ.
ಎಷ್ಟೆಷ್ಟು ಬರ್ತವೆ?
ಗೊತ್ತಿಲ್ಲ, ಇನ್ನೂ ಇವಾಗ್ಲೇ ನೋಡ್ತಾ ಇರೋದು ಹಾಕಿರೋದು.
ಏಯ್!
ಆ ಕಡೆ ಎಲ್ಲ ಈರುಳ್ಳಿ,
ಈರುಳ್ಳಿ.
ಇದೇ ತೊಗರಿ ಗಿಡ.
ಈರುಳ್ಳಿ ಬೀಜ ಹಾಕ್ತಾರೆ, ಚೆನ್ನಾಗಿ ಬಂದಿಲ್ಲ.
ಹ್ಮ್, ಹೌದಾ?
ಆಮೇಲೆ ಇದು ಸಂತೆಯಲ್ಲಿ ಮೊಳಕೆ ಬಂದಿರ್ತದಲ್ವಾ ಸಣ್ಣ ಈರುಳ್ಳಿ ಅಂತಂದು.
ಹ್ಞೂ ಹ್ಞೂ ಹ್ಞೂ.
ಇದು ಅವಾಗ ನಾವು ಮದ್ವೆ ಆದಾಗಿಂದ ಇಲ್ಲೇ ಐತೆ.
ಆ ನೀರೆಲ್ಲ ಆಡ್ತಾವ್ರೆ.
ಹ್ಞೂ, ಇಲ್ಲಿತ್ತು ಕೋಳಿಗಳಿದ್ದವಾಗ.
ಅಲ್ಲಿತ್ತಲ್ಲ.
ಇಲ್ಲಿಗ್ ಬಂತು, ಆಮೇಲೆ ಇಲ್ಲಿಗ್ ಬಂತು.
ಅಂತೂ ಅಲ್ವಾ?
ಇದು ಒಳಗಡೆ.
ಹ್ಮ್.
ಆಮೇಲೆ ಇವಾಗ ನಾವು ಒಂದು ಇಲ್ಲಲ್ವಾ, ಅಲ್ಲಿಗೆ ತಂದ್ಬಿಟ್ಟು.
ಅವತ್ತು ಕೋಳಿಗೆ ಮಾಡ್ಕೊಂಡಿದ್ರ.
ಹ್ಮ್.
ಇದೇನ್ ಗೊಬ್ಬರನೇ?
ಅದ್ರೆಲ್ಲ ಮುಚ್ತಾ ಇದ್ದಿದ್ದು ಕೋಳಿನ.
ಗೊಬ್ಬರನ?
ಹ್ಮ್.
ಸೊ ಅಷ್ಟೇ ಗೈಸ್, ಅಲ್ಲೂ ಅಷ್ಟೇ ಒಳ್ಳೆ ನಾನ್ ವೆಜ್ ಅಡುಗೆ ಮಾಡಿದರು. ಎಲ್ಲ ಊಟ ಮಾಡಿಕೊಂಡು ಅಲ್ಲಿಂದ ನಮ್ಮ ಅತ್ತಿಗೆ ಮನೆಗೆ, ಅಂದರೆ ನಮ್ಮ ದೊಡ್ಡ ಮಾವ ಅವ್ರ ಮಕ್ಕಳು ಅವ್ರ ಮನೆಗೆ ಹೋಗಿ ಅವ್ರನ್ನೂ ಕೂಡ ಇನ್ವೈಟ್ ಮಾಡಿ ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನಮ್ಮ ಸುಬ್ಬು ಫಂಕ್ಷನ್ಗೆ ಇನ್ವೈಟ್ ಮಾಡ್ದಂಥ ವ್ಲಾಗ್. ಮೆಮೊರಿ ಇರುತ್ತೆ ಅಂತ ರೆಕಾರ್ಡ್ ಮಾಡಿ ಶೇರ್ ಮಾಡಿರೋದು. ಸುಬ್ಬು ನೋಡಿ ಡ್ರೆಸ್ಸಲ್ಲಿ ಈ ಥರ ಕಾಣ್ತಾಯಿದ್ದೆ, ಹೇಗೆ ಕಾಣ್ತಾಯಿದ್ದೆ ಅಂತ ಕಮೆಂಟಲ್ಲಿ ಹೇಳಿ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ thanks for watching. ನಮಸ್ಕಾರ.